ಇನ್ನೇಗ ಬರುವಾಗ ಇಲ್ಲಿ ಘಟಪ್ರಭದಿಂದ ಬರುವಾಗ ಒಂದು ಬೈಕ್ ಆಕ್ಸಿಡೆಂಟ್ ಆಗೈತ್ರಿ ಅಣ್ಣ. ಯಾರಂತ ಗೊತ್ತಿಲ್ಲ ಪಾಪ, ಅಣ್ಣ ಬಾಳ ಪೆಟ್ಟತ್ತಿತ್ತು. ಯಾಕಂದ್ರ ನಾವಿಲ್ಲಿ ಇವತ್ತು ಈ ಊರ ಸಿಗ್ಲಿಲ್ಲ ಅಂದ್ರೆ ಮತ್ತೊಂದು ಊರ ಸಿಕ್ಕ ಸಿಗ್ತೀವ್ರಿ ಅಣ್ಣ. ಪರ್ಸನ್ ಆಗ್ಲಿ ಮುತ್ತೊನ್ನಾಗ್ಲಿ ನಾವಾಗ್ಲಿ ಯಾರಾಗ್ಲಿ ನಿಮಗೆ ಸಿಕ್ಕ ಸಿಗ್ತೀವಣ್ಣ. ಆದ್ರ ಹಳದ ತಂದೆ ತಾಯಿ ಬಂಧು ಬಳಗ ನಮಗೋಸ್ಕರ ಮನ್ಯಾಗ ಕಾಯ್ತಿರ್ತಾರ, ಕಾರ್ಯಕ್ರಮ ನೋಡಕ್ ಬರ್ತಿರ್ತೀರಣ್ಣ. ದಯವಿಟ್ಟು ಬೈಕ್ ಮೇಲೆ ಬರೋರು ನಿಧಾನಕ್ಕೆ ಬರೀ ಅಣ್ಣ, ಕೈ ಮುಗಿದು ಕೇಳ್ಕೊಂತೀವಿ. ನಮಗೋಸ್ಕರ ನಮ್ಮ ಫ್ಯಾಮಿಲಿ ಮನ್ಯಾಗ ಕಾಯ್ತಿರ್ತೀರಣ್ಣ. ದಯವಿಟ್ಟು ನೋಡಿ ಅಲ್ಲಿ ಬಂದು ಬಿದ್ದೈತ್ರಿ ಬೈಕ್ ಮೇಲೆ ಅಣ್ಣ, ಏನಾಗುತ್ತೆ ನಾನು ನೋಡ್ಕೊಂಡ್ ಬಂದೆ. ಈಗ ಇರ್ಲಿ ಅಂತ ಹೇಳ್ತಾ ಈಗ ಮತ್ತೊಂದು ಗೀತೆ ಹಾ ಜಾನು ಒಂದು ಗೀತೆ ಹಾಡ್ತಾರ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಮಾರುತಿ ಅಣ್ಣವರು ದಯವಿಟ್ಟು ಒಂದೆರಡು ಮಾತು ಮಾತಾಡ್ಬೇಕು ನಮ್ಮ ಪರಶುರಾಮವ್ರ ಬಗ್ಗೆ.
ಹೌದು.
ಭಲೆ ಭಲೆ ನಿಜವಾಗಿ ಬಹಳ ಹಾರ್ಟ್ಲಿ ಪರ್ಸನ್ ರೀ ನಮ್ಮ ಮಾರುತಿ ಅಣ್ಣ. ಆ, ಇವತ್ತು ಈ ಭಾಗದಾಗ ನಾವು ಘಟಪ್ರಭಾ ಆಗ್ಲಿ ಗೋಕಾಕ್ ಆಗ್ಲಿ ಕಾರ್ಯಕ್ರಮಕ್ಕೆ ಯಾವುದೇ ಕಲಾವಿದರು ಬರ್ಲಿ ಯಾರ ಬರ್ಲಿ ಅವ್ರನ್ನ ಪ್ರೀತಿಯಿಂದ ಮನಿ ಕರ್ಕೊಂಡು ಹೋಗಿ ಅತಿಥಿ ಸತ್ಕಾರ ಮಾಡಿ ಊಟ ವ್ಯವಸ್ಥೆ ಪ್ರತಿಯೊಂದು ಮಾಡುವಂತ ನಿಜವಾಗಿ ಸರಳ ಜೀವಿಯನ್ನ. ಅವ್ರ ಬಗ್ಗೆ ನಾವ್ ಎಷ್ಟು ಹೇಳಿದ್ರು ಕಮ್ಮಿನ. ಒಂದ್ಸರಿ ನಮ್ಮ ಕಲಾವಿದರ ಪರವಾಗಿ ತಾವೆಲ್ಲರೂ ಕೂಡ ಜೋರ ಚಪ್ಪಾಳೆ ನಮ್ಮ ಮಾರುತಿ ಅಣ್ಣ ಅವ್ರಿಗೆ.
Thank you so much, thank you so much ಎಲ್ಲರಿಗೂ. ವಿಷಯ ಏನಿಲ್ರಿ ನೋಡ್ರಿ, ನಾವು ನಾಲ್ಕು ಮಂದಿಗೆ ಬೇಕಾಗಿರ್ತೀವಿ ಅಂದ್ರ ಮತ್ತ ಎಲ್ಲಾರು ನಮ್ಮ ನಮ್ಮ ಕಲಾವಿದ್ರನ್ನ ನಾವು ನಮ್ಮ ಮನೆಗ್ ಕರೆಸ್ದಿಲ್ಲ ಅಂದ್ರ ಮತ್ತೆ ಯಾರು ಕರ್ಸೋರ್ರಿ? ಅವ್ರ ಕಡೆ ಹೋದಾಗ ನಮಗ ಸತ್ಕಾರ ಮಾಡಿರ್ತಾರಲ್ಲ ಅವ್ರ, ಅದನ್ನ ಜೋರಾಗಿ ಹೇಳ್ಬೇಡ ಅಣ್ಣ, ಮೈಲಾರಿ ಅಣ್ಣ ಯಾರ.
ಓಕೆ, ಧನ್ಯವಾದಗಳನ್ನ. ಇವತ್ತು ಈ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ಬಂದ್ರಿ. ಆ ನಿಜವಾಗಿ ಅಣ್ಣ, ಆ, ನಮ್ಮ ಗೋಕಾಕ್ ತಾಲೂಕು ಬೆಳಗಾವಿ ಜಿಲ್ಲೆ ಕಾರ್ಯಕ್ರಮ ಅಂದ್ರೆ ಬಹಳ ಎಟ್ಟ ದೂರ ಇದ್ರು ಕೂಡ ಬರ್ತೀವಿ. ಯಾಕಂದ್ರ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವ್ ಏನ ಮಾಡಿದ್ರು ಬಹಳ ಸದಾ ಚಿರಋಣಿಯಾಗಿರ್ತೀವಿ ಅಣ್ಣ. ಯಾರಪ್ಪಂದ ಏನೈತಿ ಬೆಳಗಾವಿ ಜಿಲ್ಲೆ ನಮ್ಮದೈತಿ ಅಂತ ಹೇಳ್ತಾ ಗೊತ್ತಾಗಿತ್ತು ಈ ಸಲ
ಒಂದ ನಿಮಿಷ, ಪರ್ಸು ಅಣ್ಣನ ಬದ್ದಲ ಒಂದ್ ಮಾತು ಹೇಳ್ಬೇಕ್ರಿ. ಪರ್ಸು ಅಣ್ಣಾಗಂತೂ ಪಾಪ ಬಾ ಆರಾಮಿಲ್ಲ. ಇವತ್ತ ಏನಾಗೈತೆ ಅಂದ್ರ ಬಡಗೌಡ್ ಮಂದಿನ ಎಂದೂ ಅವ ಬಿಟ್ಟು ಕೊಡಂಗಿಲ್ಲ. ಯಾಕೆ ಈ ವಿಷಯ ಹೇಳಕತ್ತೀನಿ ಅಂದ್ರ, ಮಧ್ಯಾಹ್ನದಾಗ ನನ್ಗ ನಾ ಫೋನ್ ಹಚ್ಚಿದ್ನೆ ಪರ್ಸೋನಾಗ. ನಂದೊಂದ್ ಶೂಟಿಂಗ್ದಾಗ ಇದ್ನಿ, ಶೂಟಿಂಗ್ ಮುಗಿಸ್ಕೊಂಡ ಪರ್ಸೋನ ಎಲ್ಲಿದ್ದೀರಿ? ಬಸವಣ್ಣಾಗ ಹಚ್ಚಿದ್ನಿ ನಾ ಫೋನ. ಬಸವಣ್ಣ ಇದ್ದವ್ರು ಏನಂದ್ರು, ಇಲ್ಲೇ ಚಿಂಚಲ್ಯಾಗದೀನಿ ಅಣ್ಣ. ಒಂದ ಸಣ್ಣ ವಿಷಯ ರೀ, ಚಿಂಚಲ್ಯಾಗದೀನಿ. ಯಾಕಣ್ಣ ಮತ್ತ ಹಿಂಗ ನಾ ಬೆಕ್ಕೇರಿಯಾಗದೀನಿ ಬಾ ಅಂತ ಹೇಳಿ. ಆ ಟೈಮ್ನಾಗ ಬಸವಣ್ಣರ ಡೈರೆಕ್ಟ್ ಪರ್ಸೋಣ ಕರ್ಕೊಂಡ ಬೆಕ್ಕೇರಿಗೆನ ಬಂದ್ರು. ಅವಾಗಾದ್ರೂ ಫುಲ್ ಟೈರ್ಡ್ ಆಗಿದ್ರ ಪರ್ಸೋಣ್ಣ, ಅವರಿಗೆ ನಿಲ್ಲಾಕು ಆಗದಾಗಿತ್ತು. ಆ ಅಂತ ಸಂದರ್ಭದಾಗೂ ಇಲ್ಲಿ ಬಂದು ನಿಮಗೆ ಕಾರ್ಯಕ್ರಮ ಕೊಡತ್ತಾರ ಅಂದ್ರ ಬಡಗೋಡ್ ಮಂದಿ ಮ್ಯಾಗ ಎಷ್ಟು ಪ್ರೀತಿ ಅದಾರ ಅನ್ನೋದ ನೀವು ವಿಚಾರ ಮಾಡ್ರಿ.
ಯಾಕಂದ್ರೆ ಪರ್ಸು ಅಣ್ಣ ಅಂತಿಂತ ಮನುಷ್ಯ ಅಲ್ಲ. ಈಗೊಂದ ಟ್ರೆಂಡ್ ಒಂದ್ ಹೆಸರ ಮಾಡಿದಾನ, ನಮ್ಮ ಮೈಲಾರಿ ಅಣ್ಣ ಮಾಡಿದಾನ ಅಂದ್ರು ಪರ್ಸು ಅಣ್ಣನ ಹೆಸರು. ಪರ್ಸು ಅಣ್ಣನು ಹಳೆ ರಿಕಾರ್ಡ್ ತಗೊಂಡ ಮಾಡಿದಾನ. ಎಸ್ ಅಣ್ಣ, ನಾ ಏನಾರ ತಪ್ಪು ಮಾತಾಡ್ಲಿ ಮತ್ತ
ಅಣ್ಣ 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 ಸಾವಿರಾರು ಸಾಹಿತ್ಯಗಳ ಸರ್ದಾರಿ ನಾವು. ಅವ್ರ ಬಗ್ಗೆ ನಾವು ಏನು ಅವ್ರ ಮುಂದೆ ಯಾವ ಹುಲ್ಲು ಕಡ್ಡಿ ಅಲ್ಲ ನಾವು.
ಇವತ್ತ ಅವ್ರ ಏನೋ ಆಗಿ ಹಾಸ್ಪಿಟಲ್ದಾಗ ಇರ್ಬೇಕಾಗಿತ್ತು, ಆದ್ರ ನಾ ಇರುದಿಲ್ಲ.
ಆ ನಿಜವಾಗಿ ಮಾರುತೇನ ಈ ಒಂದು ನಾಲ್ಕೈದು ದಿನದ ಹಿಂದೆ ನಾ ಕಲಬುರಗಿ ಜಿಲ್ಲೆ ಒಳಗೆ ಕಾರ್ಯಕ್ರಮ ಮಾಡಿದ್ವಿ ಕಾಕ.
ನನಗ
ಅವತ್ತು ಕೂಡ ಪರ್ಸೋನಾಗ ಎಷ್ಟು ಹೆಲ್ತ್ ಇದಾಗಿತ್ತು ಅಂದ್ರೆ ಯಾಕಂತ ಕೇಳ್ರಿ, ಮನುಷ್ಯಾಗ ಊಟ ಇಲ್ಲ ಅಂದ್ರೂ ಬದುಕ್ತಾರಣ, ನೀರಿಲ್ಲ ಅಂದ್ರೂ ಬದುಕಬಹುದು. ಆದ್ರೆ ಮನುಷ್ಯಾಗ ಒಂದು ದಿನ ಎರಡು ದಿನ ನಿದ್ದಿಲ್ಲ ಅಂದ್ರೆ ಜೀವನ ಹೆಂಗಾಗತ್ತೆ ಹೇಳ್ರಿ ಕಾಕ. ಯಾಕಂದ್ರೆ ಮನುಷ್ಯಾಗ ಮಿನಿಮಮ್ ಎಂಟು ತಾಸರ ನಿದ್ದೆ ಆಗ್ಬೇಕ್ರಿ ಒಂದ್ ದಿನಕ್ಕ. ಆದ್ರೆ ನಮ್ಮ ಕಲಾವಿದ್ರ ಬದುಕು ಹೆಂಗಾಗೈತೆ ಅಂದ್ರೆ ಅಣ್ಣ, ನಿಮ್ಮ ನಿಮ್ಮ ವಿಶ್ವಾಸ ಪ್ರೀತಿ ಎಲ್ಲಿ ಕಳ್ಕೊಳ್ತೀವಿ ಅನ್ನೋದು ಒಂದು ಗುಳಿಗೆ ತೊಗೊಳೋದು, ಮತ್ತ ಸ್ಟೇಜ್ ಹತ್ತೋದು, ಬೆಳತನ ಹಾಡಾಡೋದು, ಮತ್ತೆ ಹಗಲಿ ದವಾಖಾನೆಗೆ ಹೋಗುದು. ಕಲಾವಿದರನ್ನು ಸಾವಿರಾರು ಇರ್ತಾವ್ರಿ ಅಣ್ಣ. ಆದ್ರೆ ನಾವ್ ಯಾರ ಮುಂದೆ ಯಾಕಂತ ಕೇಳ್ರಿ, ಕಲಾವಿದನನ್ನು ಕಲಾವಿದ ಬೆನ್ ಹಿಂದ್ರಿ ನಿಮ್ಮ ಮುಂದೆ ನಕ್ಕೋತಾ ಇರ್ತೀವಿ, ನಗಿಸ್ತೀವಿ, ಹಾಡ್ತೀವಿ, ಕುಣಿತೀವಿ ಕಾಕ, ಹೊಳ್ಳಿ ಮನೆಗೆ ಹೋಗ್ತೀವಿ. ಆದ್ರೆ ನಮಗೂ ನೋವು ನಿಜವಾಗಿ ಅಣ್ಣ ಇವತ್ತು ಬರ್ಲಾರ್ದಂತ ಸ್ಥಿತಿ ಒಳಗೂ ಕೂಡ ಅಣ್ಣ ಬ್ಯಾಡ್ರಿ ನಾವು ಮಾಡ್ಕೊಂಡ್ ಬರ್ತೀವಿ, ಮುತ್ತು ಅಣ್ಣದನ ನಾದಿನಿ ಬಸವಣ್ಣ ಜ್ಯೋತಿ ಎಲ್ಲರೂ ಅದಾರ, ನಾವು ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ತೀವಿ ಅಂದ್ರೆ ಅಣ್ಣ ಒಂದ ಮಾತಾಡಿದ. ಮೈಲಾರಿ ಸತತ ಮೂರು ವರ್ಷ ಆತ ನನಗ ನಮ್ಮ ಬಡಿವಾಡ ಮಂದಿ ಕಾರ್ಯಕ್ರಮ ಕೊಡಾಕ. ಎರಡು ವರ್ಷ ಬಂದಿನಿ, ಈ ವರ್ಷ ಮೂರನೇ ಸಲ ನಾ ಬರಬೇಕು. ನನಗೆ ಬೇಕಾದಲ್ಲ ಅಲ್ಲೇ ಬೇಕಾದ್ರೆ ನಾನು ಹಳ್ಳಿ ದವಾಖಾನೆ ತಗೊಂಡೋದ್ರು ಚಿಂತಿಲ್ಲ, ನಾ ಬಂದು ಸ್ಟೇಜಿಗೆ ಬರ್ತೀನಿ, ಅವ್ರ ಮುಂದೆ ಕೂತು ನನಗೆ ಎಷ್ಟು ಭಗವಂತ ಶಕ್ತಿ ಕೊಡ್ತಾನೆ ಅಷ್ಟು ಹಾಡು ಹಾಡ್ತೀನಿ ಅಂತ ಧೈರ್ಯ ಮಾಡಿ ಇವತ್ತು ನಿಮ್ಮ ಪ್ರೀತಿಗೋಸ್ಕರ ಪರ್ಸನಲ್ ವೇದಿಕೆ ಬಂದಿದ್ದಾರಲ್ಲ, ನಿಜವಾಗಿ ಆ ಜೋರ ಚಪ್ಪಾಳೆ ಅವರಿಗೆ ನಾವು ಏನು ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು ಕಮ್ಮಿನ.
ಇನ್ನೊಂದು ಹೇಳ್ಬೇಕ್ರಿ ಪರ್ಸೋನ ಬದ್ದಲ್ಲ, ನನ್ನ ಬೆಕ್ಕೇರಿಯಿಂದ ಅಣ್ಣ ನೀ ಮುಂದೆ ಹೋಗೋ ನಾ ಬರ್ತೇನೆ ಅಂತ ಹೇಳಿ ಸ್ಲೈನ್ ಹಚ್ಕೊಂಡಾರ್ರಿ ಆ ಟೈಮ್ನಾಗ ಅವರು. ಇಲ್ಲಿ ಬರ್ಬೇಕಾದ್ರ ಒಂದ್ ಎರಡು ಸ್ಲೈನ್ ಮುಗಿಸಿ ಈ ಸ್ಟೇಜ್ ಮ್ಯಾಗ ಬಂದಾರ. ಅದಕ್ಕೆ ಹೇಳಾಗತ್ತೀನಿ ನೋಡುವ, ಹಸು ಎಲ್ಲ ಹೇಳ್ಬೇಕಾಕೈತಿ. ಕಲಾವಿದ್ರ ತ್ರಾಸ ಅಷ್ಟಿಷ್ಟು ಇರಂಗಿಲ್ಲ. ಈ ಕಡೆ ಸೈಡ್ ನಿಂತವ್ರು ಎಲ್ಲಾರು ಕುಂಡ್ರಿ, ನಾವ್ ಮಾತಾಡೋದು ಸ್ವಲ್ಪ ಮಂದಿಗೆ ತ್ರಾಸ ಆಗತೈತಿ. ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ. Thank you so much ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
Thank you ಅಣ್ಣ, thank you so much Maruti ಅಣ್ಣ. ಒಳ್ಳೆಯ ಕಲಾವಿದರು, ವೃತ್ತಿ ಒಳಗ ಡ್ರೈವರ್ ಆಗಿ, ಆಂಬುಲೆನ್ಸ್ ಡ್ರೈವರ್ ಆಗಿ ಹಲವಾರು ಬಡಬಗ್ಗರಿಗೆ ಆಶ್ರಯರಾಗಿ ನಮ್ಮ ಮಾರುತಿನವರು ಇವತ್ತ ಸಮಾಜ ಸೇವೆಯಲ್ಲಿ ತಾವು ಕೂಡ ತೊಡಗಿಸಿಕೊಂಡಾರ. ಕೊರೋನಾ ಟೈಮಲ್ಲಿ ಹಲವಾರು ರೋಗಿಗಳಿಗೆ ಬಹಳ ಸಹಾಯ ಸಹಕಾರ ನೀಡ್ಯಾರ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಲಿ. ನೀ ಯಾರೇ? ಹೇಗ ಗೋಕಾಕ್ ಜಾತ್ರೆ ತುಂಬಾ ಮಾರಾಗ್ಯಾನ. ಓಕೆ, thank you. ಜಾನು ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ. ಈ ಗೀತೆ ನಂತರ ಮತ್ತೊಂದಿಷ್ಟು ಕೆಲವು ನಮ್ಮ ಕಾಕಾಗೋಸ್ಕರ ಕುಡಿಯಕ್ಕೆ ಹಾಕುತ್ತಾರ, ಊರು ಬಿಟ್ಟು ಕಳಿಸ್ತಾರ. ಯಾವ್ದ್ರ ಬೆಂಕಿ ಕಾಕ್ನಿ ಹಳೆ ಲವ್ ಇನ್ನೂ ಮರ್ತಿಲ್ಲ ನೀ. ಹೌದಾ ಕಾಕ? ಯಾರು ಚಲೋ ಇರ್ತಾರ ಅವರೇ ಕ್ಯಾಟ್ ಇರ್ತಾರ. ಎಲ್ಲಿ ಚಲೋ ಎಲ್ಲಿ ಎಲ್ಲಾ ಸುದ್ದಿರುತ್ತ ನೋಡು, ಅಲ್ಲೇ ಹದಿಗೆಟ್ಟಿರ್ತಾರ ಬಾಳೆ.